ತಗೊಂಡ್ಬಿಡ್ರಿ. ಆರೇ ಪರ ಏನವಿ ನೀನು ತಿಳಿಯಂಗಿಲ್ಲ ನಿನಗೆ ರೊಕ್ಕದ ಗಪ್ರಿ.
ಹಾ. ತಾತ ಅಲ್ಲಿ ನಾವು ಭಕ್ತರು ಕೊಟ್ಟಿದ್ದು ಯಾವತ್ತು ಕಣ್ಣು ಮುಚ್ಚೆ ತಗೋತೀವಿ.
ಅದು ರೊಕ್ಕಕ್ಕ ಪೆಂಡಿಗೆ, ರೊಕ್ಕದ ಪೆಂಡಿಗೆ ರಬ್ಬಲ್ ಹಾಕಿಲ್ಲ, ಬರವಲ್ಲಾಗಿತ್ತು.
ಭಕ್ತರು ಕೊಟ್ಟಿದ್ನ ಯಾವತ್ತು ಕಣ್ಣು ಮುಚ್ಚೆ. ಹರೇ ಇಸ್ಕಿ ಮಾಕ ಯಪ್ಪ, ಇದು ನಿನ್ನ ಸತ್ತಾಗ ಹನಿಗೆ ಬಡ್ಕೊಳಕ್ ಕೊಟ್ಟೇನಪ್ಪ?
ಹಾ ಬೋಸಡಿಕೆ ಹಾ ಹಚ್ಕೋತೀರಿ, ಹಚ್ಕೊಂಡ್ಬಿಡ್ರಿ ಅಪ್ಪ. ಇಲ್ಲೇ ಒಂದು ಎರಡು ಹೂವಿನ ಹಾಕಿ ಮಂಗೆ ಸತ್ತಂತೇಳಿ ಪಟ್ರಿ ಎತ್ತನು ಬೇಡತ್ರಿ.
ಏ ಸ್ವಾಮಿ ಕಿಮ್ಮತ್ತಿಲ್ಲ, 1 ರೂಪಾಯಿ ಕೊಡ್ತೀಯ?
ಯಾ ಇಲ್ರಿ. ಈ ಅಜ್ಜಾರ ಈಗ ಅವಿ ನಮ್ಮ ಅವಿ ಎಷ್ಟು ಕೊಟ್ಟಾಳ್ರಿ?
10 1
ಈ ನಾ ಎಷ್ಟು ಕೊಟ್ಟನು? ಎರಡೂ ಕೂಡಿಸಿದ್ರೆ ಎಷ್ಟಾತು?
11
ಹೊಯ್ಕು ಬೆಳ್ತಾನಕ.
ಅಂದ್ರೆಪ್ಪ ನೀನು ಮಂದಿ ಹಾಸಿಗ್ಯಾಗ ಕಾಲು ಚಾಚು ಮಗ ಅಂದಂಗ ಆತು.
ಎರಡು ನೈಟ ಎರಡು ಸೀಸನ್ ಮುಗಿದು ನಾನು ಈಗ.
ಏನಂದ್ಯಪ್ಪ
ಯಾರಿಗಲೇ ಅದೇನು ಹೇಳ್ತಾರೆ, ಎರಡು ನೈಟಿಗೆ ಎರಡು ಸೀಸನ್ ಮುಗಿದು ನಾನು ಈಗ.
ನಿನಗ? ಬಾ ಬಾ, ನಾವು ನಮ್ಮ ಟೈಮ್ ಸುಮಾರು ಬಾ.
ಹಾ ಹಂಗೆ ಹೇಳ್ರಲ್ಲ.
ತಾತ
ಎಲ್ಲಿ ಬಾಯಕೊಳ್ರಿ ಇದು ಕೈ ಕೈ
ಈ ಕೈ ನಡೆಯಂಗಿಲ್ಲ ಬೋಡ್ಸಿಕೆ ನನಗ, ನೀರುಂಡು ಕೈ ಬೇಕು ನನಗ.
ಮತ್ತೆ ಯಾವ್ದ ಸ್ಮೆಲ್ ನೋಡ್ತೀರಿ ನೋಡ್ರಿ ಮತ್ತೆ ಹಂಗೆ ನೋಡ್ರಿ,
ಕೊಡುದು ಅರ್ಧ ಎಮ್ಮಲ್ ಕೊಟ್ಟು ಎಟ್ಟು ಮಾತಾಡ್ತಿಲ್ಲ.
ಹಂಗಲ್ಲಿ ನಾವು ಇದು ಹಂಗರಿ ನಾವು.
ಬುಡು ಬುಡು ಅಂತ ಐತಿ, ಬುಡು ಮೇಲೆ ಆಗತೈತಿ, ಈ ಜಾಗದಾಗ ಬಲವಿಲ್ಲ.
ಹೌದಾ?
ಅಲ್ಲಿ ಯಾಕೆ ಹೋದ್ಲಿ?
ಆ ಜಾಗದಾಗ ಬಲ ಇಲ್ಲ.
ಹಾ,
ನಿನ್ನ ತಿಂಡಿದ್ರೆ ಇಲ್ಲಿ ಬಾ.
ನೀ ಹೋಗಿ ಬದಾಮಿ ಬಸ್ ಸ್ಟ್ಯಾಂಡ್ ಬಗ್ಗೆ ನಿಂತರು ಬಲ ಸಿಗಂಗಿಲ್ಲ, ಸುಂಬ ಜಾಗದ ಬಲವಿಲ್ಲತ್ತ.
ಬರೇ ಬಗಸಕ್ ಹೋಗಿರ್ಲ ನೀವು.
ಹಾ ನೋಡೇನಲ್ಲಿ ಕರೀದ ಬದಾಮಿ ಹೋಗಾಕ.
ಹಾ ಹಾ
ಹಾ ಕರೆ ಕರೆ ಹೇಳ್ಬೇಕಂದ್ರ ತಮ್ಮ, ನೀವೊಂದು ಹುಡುಗಿನ ಇಷ್ಟಪಟ್ಟು ಹೌದಲ್ಲ?
ಹಾ ಏ ಅಜ್ಜ, ಕೆಟ್ಟ ಕೆಟ್ಟ ಕರೆ ಹೇಳ್ತೀವ ಯಪ್ಪ ನೀನು. ಅಜ್ಜ, ಆ ಹುಡುಗಿ ಬ್ಯಾರೆ ಯಾರೋ ಅಲ್ಲ, ಇಲ್ಲಿ ನೋಡಿ ಇದಾರ ನಮ್ಮ ನಮ್ಮ ಹೆಂಗ ತಿಂಡಿಲಿತ್ತಲ್ಲ.
ಹಾ ಹೊಟ್ಟಿ ಉರಿಸ್ತಾನಪ್ಪ ಇವು. ಕೈ ತೆಗಿಲೆ.
ಏ ಇರ್ಲಿ ಅಜ್ಜ,
ಏ ಸಾಂಗ್ಗಳು ನಂಗೆಲ್ಲ ಕೈ ಹಾಕು, ತೆಗಿಲೆ, ಕೈ ತೆಗಿಲೆ, ಕೈ ತೆಗಿಲೆ ಮೊಸಳಿಕೆ.
ಇಲ್ಲ ಅಜ್ಜ, ಇಲ್ಲ.
ಅಪ್ಗಳ ಬಾಯಾಗ ಬೈಗಳ.
ಅದು ಬೋಸುಡಿಕೆ
ಹಾ ಯಾಕ ಹಬ್ಗಳು ಮನುಷ್ಯರಿಗೆ ಹುಟ್ಟಿಲ್ಲ, ಹಬ್ಗಳು ಅನ್ನ ತಿನ್ನಂಗಿಲ್ಲ. ಭಕ್ತ ಇದು ಬೈಗಳಲ್ಲ, ಸಂಸ್ಕೃತಿ ಇದು.
ಅಣ್ಣ ತಿತ್ರೆ ಇಂಥದ.
ಹ್ಞೂ ನಮ್ಮ ಮಠದ ಮಂತ್ರದ ಜಟ ಅನು ಗೂಟ್ಯಪ್ಪ.
ಹಾ ಅಲೋನು ನಿಮ್ಮ ಭಕ್ತ ಒಬ್ಬ ನಿತ್ತ ನೋಡಲ್ ತಿಂಡಿಲೆ ಯಪ್ಪ, ನಿನ್ನ ಗೂಟು ಯಪ್ಪ. ಏ ಆದ್ರೆ ನಿನ್ನ ಗೂಟು ಸತ್ಯನಾಶ ಆಗಿ ಹೋಲ್ಬಿಡು ಕರೆ.
ಹಂಗೆಲ್ಲ ಮುಟ್ಟಬಾರ್ದು ಸರ್ಲೆ. ಹಾ
ಆದ್ರೆ ನಮ್ಮ ಫಿಗರ್ ಪಾಡಿಲ್ಲ ತಿಂಡಿಲಿತ್ತಲ ನಂದೈತದ ನಂದ.
ಮುಟ್ಟಬೇಡ ಸರ್ಲಿ, ಮುಟ್ಟಬೇಡ ಸರ್ಲಿ. ಏ ಏ ಏ ಸಾಮು ಮುಟ್ಟಬೇಡ ಸರಿ ಸರಿಲಿ.
ಏ ಇಲ್ಲ, ಏ ಇಲ್ಲ ಅಜ್ಜ, ಇರ್ಲಿಲ್ಲ.
ಏ ಗುಣ ಗುಣ ಕೂಡಂಗಿಲ್ಲ, ಮುಖ ಮುಖ ಹೊಂದಂಗಿಲ್ಲ, ಹಾಕಿದ ಮೂರಾಗತ್ತ ನಿಂದ ಆರಾಗತ್ತ ಕೈ ತೆಗಿಲ.
ಹಾಕಿದು ನಂದು ಅದನ್ನ ಉಲ್ಟಾ ಮಾಡ್ರಿ.
3 6.
ನಂದ 3 ಮಾಡ್ರಿ, ಹಾಕಿದ 6 ಮಾಡ್ರಿ.
ಅಂದ್ರೆಪ್ಪ ನಾನು ನೀನು ಓಸಿ ಬರ್ಕೊಳ್ಳೋಣ ಮಾಡಿ ಸ್ವಾಮಿನ ಮಾಡಿ.
ಅದೇನು ಗೊತ್ತಿಲ್ಲ ನನಗೆ.
ಹ ಕೊಟ್ರು
ನಿಮಗೆ ದಕ್ಷಿಣ ಕೊಟ್ಟೈತೆ ಇಲ್ಲೋ? 11 ರೂಪಾಯಿನ ಪುಕಟ ಬರ್ತಾವನ್ರಿ.
ಹ
ಅದೇನು ಗೊತ್ತಿಲ್ಲ, ಅದನ್ನ ಒಟ್ಟು ನೀವು ಸುದ್ದ ಮಾಡ್ಬೇಕು. ಆದ್ರೂ ನೋಡ್ಲ ಜೋಡಿ ಪಕ್ಕ ಇಲ್ತ್ರಿ ಇಲ್ರಿ.
ಸರಿ ಇಲ್ಲಿ ಮೋಟ್ ಸರಿ ಕೈ ತೆಗಿಲಿ ಪಿತೃ ಪಿಲಿಕೆ
ಏ ಇಲ್ರಿ ಅದ ಅಪ್ಪಗಳು ಪಿಲ್ಲಿಗೆ
ಭಕ್ತ ಇದು ಬೈಗಳಲ್ಲ, ಸಂಸ್ಕೃತ. ನಮ್ಮ ಮಠದ ಮಂತ್ರದ ನಾನು ಗೂಟಪ್ಪ.
ಓ ಇವ್ರು ಗೂಟು ಅಲ್ಲ, ನಮ್ಮ ಊರಾಗ ಪಿದ್ರಿ ಪಿಲ್ಲಿಕೆ ಅಂದ್ರೆ ನಮ್ಮ ದೋಸ್ತ್ ಶಿವ ಒಬ್ನಲ್ಲ.
ಓಂ ಸಿಂಗಲ್ ಬೆಡ್ರೂಮ್ ಡಬಲ್ ಬೆಡ್ರೂಮ್ ಎನ್ಮಃ. ಓಂ ರಮ್ಯಾ ರಕ್ಷಿತಾ ಪೂಜಾ ಗಾಂಧಿ ಸನ್ನಿ ಲಿಯೋನ್ ನಮಃ. ಓಂ ಎಸಿ ಇರ್ಲಿಕ್ಕೂ ನಡಿತೈತಿ, ಪ್ಯಾನ್ ಬೇಕು.
ಯಪ್ಪ ನೋಡಿ ಇವ್ರು ಸಾಹೇಬ್ರಿಗೆ ಏಸಿಲ್ಗೂ ಫ್ಯಾನ್ ಬೇಕತ್ತಿ ಇವ್ರಿಗೆ. ಯಾಕೆ ನಿಮಗೆ ಎಲ್ಲಿ ಕಬ್ಬಿನ ಪಡ್ದಾಗದು ಹೊಕ್ಕಕ್ಕ ಹೊಕ್ಕಕ್ಕ ಮಾಡಕ್ಕದು ನಡೆಯಂಗಿಲ್ಲ?
ಪೂಜಕ್ಲೆ
ಒಟ್ಟು ರೂಮ ಬೇಕಂದಂಗ ಆತ್ ನಿಮಗೆ. ಅದರ ಯಪ್ಪ ನಾನು ಪೂಜೆಗೆ ಹೇಳಕತ್ತೇನ.
ಹ್ಞೂ
ಅಜ್ಜರ ನಾ ನಿಮ್ನೆಲ್ಲ ಭಾಳ ಸಮೀಪದಿಂದ ನೋಡಿನಲ್ರಿ.
ನನ್ನ ಬೆಳಿಗ್ಗೆ 5:30 ಟಿವಿಲಿ ನೋಡಿರ್ಬೋದು ಭಕ್ತ.
ಹೌದ್ರಿ. ಅಯ್ಯಪ್ಪೋ ಆಟೋ ನ್ಯೂಸ್ಗಡೆ ಅಲ್ಲೇನು ಶೇಂಗಾ ಹರಿಲಕ್ ಹೋಗ್ಕಿರ.
ಏ ಬಿರು ಚಾನಲ್ದಾಗ ಸ್ವಲ್ಪ ಕೀರ್ತನವನ್ನು ಹೇಳುತ್ತೀವಿ.
ಓಹೋ ಹೋ ಹೌದ್ರಿ.
ಹಾಂ
ಅಜ್ಜರ ಇಟ್ಟು ದಿವಸ ನೀವು ಎಲ್ಲಿದ್ರಿ ಅತ್ತ?
ಕಪ್ಪತ್ತು ಕುಡ್ದಾಗ 70 ವರ್ಷ ತಪ್ಪಲ ತಿಂದ ಕಪ್ಪಿ ಮ್ಯಾಗ ಸೂಜಿ ಇಟ್ಟು ಸೂಜಿ ಮ್ಯಾಗ ಗಜಗ ಇಟ್ಟು ಗಜಮ್ ನಿಂತು ತಪಸ್ಸು ಮಾಡಿದ್ರು ಸ್ವಾಮಿ.
ಅಲ್ಲೇನು ಮಾಡ್ತಿದ್ರಿ ಅಜ್ಜರ? ಈಗ ನಿಮ್ಗೆ ವಯಸ್ಸು ಎಷ್ಟ್ರಿ?
25
ನೀವು ಎಷ್ಟು ವರ್ಷ ತಪಸ್ ನಿಂತ್ರಿ?
70 ವರ್ಷ.
ನಿಮ್ಮ ಬಾಯಾಗ ಹೆಬ್ಬಟ್ಟಿಟ್ಟು ಅಡ್ಗಾಡ್ಸ್ರಿ ಹೆಂಗಾಕತ್ರಿ?
ಯಾಕೆ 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 ಯಾಕೆ?
ಏನ್ ಅಲ್ರಿ, ಇರೋದು 25 ವರ್ಷ, 75 ವರ್ಷ ಹಂಗ ಅದೇ ಹಂಗ ಬದುಕಿದ್ರಿ?
ಏ ನಾವು ಸ್ವಾಮಿಗಳು, ಏ ಸ್ವಾಮಿಗಳು ನಮಗೆ ಬೇಕಂದಾಗ ಏರಿಸ್ಕೋತೀವಿ, ಬ್ಯಾಡಂದಾಗ ಇಳಿಸ್ಕೋತೀವಿ.
ಹಾ ಹೊಲೋ
ಏನ್ರಿ ಅದ?
ವಯಸ್ಸಲ್ಲಿ ವಯಸ್ಸ.
ಹಾ ಅದ ನಿಮ್ಮ ಯಪ್ಪ ಭಾಳ ಕೆಟ್ಟ ಏರಿಸ್ತಿ, ಭಾಳ ಕೆಟ್ಟ ಇಳಿಸ್ತಿ ಬಿಡಪ್ಪ ಅಂತ ಅಜ್ಜ.
ಹ್ಞೂ ಹ್ಞೂ
ಆಯ್ತು, ಭಾಳ ದೊಡ್ಡ ಪವಾಡ ಪುರುಷ ಇದೀಯಪ್ಪ ನೀ.
ಭಾಳ ದೊಡ್ಡ ಫೋಡ್.
ಏ ಅಜ್ಜ, ನಿನ್ನಂತ ಪವಾಡ ಪುರುಷ ನಮಗೆ ಸಿಕ್ಕಿದ್ದು ದೊಡ್ಡ ಪುಣ್ಯ.
ಏ ನಿನ್ನೆ ಮೊನ್ನೆ ದೊಡ್ಡ ಒಂದು ಫೋಡ್ ಮಾಡಿನ್ನೆ.
ಒಂದು ಸೆಲ್ಫಿ ಒಂದು ಕೊಡ್ಲಪ್ಪ. ಏನ್ ಮಾಡಿಯಪ್ಪ?
ತಿರುಗು ಪ್ಯಾನಿಗೆ ಬಂಡಾರ ಹಚ್ಚಿ ನಿಂದಿರ್ಸೀನಿ.
ಓಲೋ ಇವನು
ತಿರುಗು ಪ್ಯಾನಿಗೆ ಬರೇ ಬಂಡಾರ ಹಚ್ಚಿ ನಿಂದಿರ್ಸೀನಿ.
ಅದು ಯಾವ ಬೋಸುಡಿ ಮಗಗೂ ನೀವು ಉದ್ರ ಬಿಡಪ್ಪ.
ಮತ್ ವಿಚಾರ ಮಾಡ.
ಅಜ್ಜ ಒಂದ್ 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 ಸೆಲ್ಫಿ ಕೊಡ್ಲೆ.
ಬೇಡ, ನಿನ್ನ ಪೋಣ ಸತ್ಯನಾಶ ಆಗತ್ತಲೇ.
ಬರ್ರಿ. ಏನ್ ಆಕೈತೆ ಆಗಲ್ಲ.
ಪುನಃ ಹಿಡ್ದ ಬಿಟ್ಟಿ ಮಗನ.
ಶಿವೆ ಬದಾಮಿ ಮಂಗೆ ಅದೇನೆ
ಶಿವ ಅದಾನ, ಹೌದು.
ಮಂಗ್ಯಾನ ಮಗ.
ಹೋಲ್ ಬಿಡೆ.
ಈಗ ನೋಡಿ ಜರ್ಸಿ ಹಾಕಿ ನಿಂತಾಗ ಸುಮ್ಮನೆ ನಿಂತಲ್ಲ.
ಹಾ ಕೈತ ಈಕಿನ್ ನಾ ಮದುವೆ ಆಗವಲೆ, ನಾ ಮದುವೆ ಆಗವ, ನಾ ಮದುವೆ ಆಗವ.
ಈಗ ನಾ ಮದ್ವೆ ಆಗವನೆ. ಏ ನಾ ಮದ್ವೆ ಆಗವ, ನಾ ಮದ್ವೆ ಆಗವ. ಜಗಳಾಡೋದು ಬೇಡ.
ಮತ್ತೇನ್ ಮಣ್ಣು?
ಈಗಿನ ಇಬ್ಬರು ಕುಡ್ಸಿ ಮದ್ವೆ ಆಗೋನು.
ಇಬ್ರು ಕೂಡ್ಸಿ.
ಇಬ್ಬರು ಕುಡ್ಸಿ ಒಂದು 3 ತಿಂಗಳು ನನ್ನ ಕಡೆ ಬಿಡು, ಒಂದು 6 ತಿಂಗಳು ನೀ ಒಯ್.
ಹ್ಞೂ ಆಯ್ತಾಯ್ತು. 3 ತಿಂಗಳು ನೀನ್ ಕರ್ ಯಾರ ಏನೇ?
ಹಾ
ಓಹೋ ಹೋ ಹೋ, ಅಂದ್ರ ನೀ ಲೋಡ್ ಮಾಡಿ ಕಳ್ಸವ, ನಾನು ಲೋಡ್ ಮಾಡ್ಲೇನ? ನಿನ್ನ ಯಾವಲೇ ಬೇಕಾಗಿಲ್ಲ. ಒಂದು ಕೆಲಸ ಮಾಡುನು, ಈಕಿನ ಹಿಂಗ ಉದ್ದಕ್ಕೆ ಸೀಳುನು.
ಏನ್ ಮಾಡು? ಉದ್ದಕ. ಹಾ
ಹಾ, ಆಚೆ ಕಡೆ ನಿನಗ, ಈಚೆ ಕಡೆ ನನಗ್ಲೇ.
ಹಾ, ಹೊಯ್ಕೊಡ್ರಿ ನೀವು.
ಏ
ಇರೋರು ಇಬ್ರು ಇದೀವು, ಮತ್ತೆ ನಿಮಗೆಲ್ಲ ಕೊಡುನು.
ಏ ಚಾಯ್ಸ್ ವರ್ಸಸ್ DK.
ಹಾ.
ಆಕಿ ನೀವು ಉಪ್ಪಿನಕಾಯಿ ಮಾಡಿ ಎಂದೆ ನೆಕ್ಕಾಕ ಯಾರಿಗೆ ಲಾಭ ಅದು?
ಮತ್ತೆ ಹೆಂಗ? ಮತ್ತೆ ಏನ್ ಮಣ್ಣು?
ಹಂಗ ಮಾಡೋದು ಬೇಡ.
ಹಾ.
ನ್ಯಾಯ ಮಾಡ್ರೆ ನಾಲ್ಕು ಮಂದಿ ಹೌದು ನಂಗಿರ್ಬೇಕು.
ಹಾ ಹಾ ಹಾ.
ಹಂಗ ನ್ಯಾಯ ಮಾಡ್ಬೇಕು.
ಹೆಂಗ್ ಮಣ್ಣು?
ಈಕಿ ನಿಂಗೆ ಅಡ್ಡು ಸುಳ್ಳು ಅಡ್ಡು.
ಅಡ್ಡು ಸುಳ್ಳು.
ಹ್ಞೂ.
ಹ್ಞೂ.
ಮ್ಯಾಗಿನ ನಿಂತ್ಕೋ, ಕೆಳಗಿನ ನನಗೆ ಕೊಡು.
ಓ, ಮ್ಯಾಗಿ ನಿಂತ್ಕೊಂತ ಏ ಬೆಡದ ಮಗನ ಗ್ಯಾಬಿಗೆ.
ಯಾಕ?
ಅಂದ್ರೇನು, ನನಗೆ ಗುಡ್ಡು ಗಡ್ಡು ಬಿಟ್ಟು ನೀ ನೀರಾವರಿ ಹೊಡ್ಕೊಳ್ಳವನೆ?
ಜಬ್ಬಿಗೆ.
ಮತ್ತ ಏ ಬೇಕಾಗಿಲ್ಲಲೇ, ಬ್ಯಾರೆ ತರ ಹೇಳ.
ಬ್ಯಾರೆ.
ಹ್ಮ್.
ಒಂದ್ ಕೆಲಸ ಮಾಡೋಲ್ಲಿ.
ಏನ್ ಮಾಡುನು?
ಈಕಿನ ಇಬ್ರು ಕುಡ್ಸೆ ಮದುವೆ ಆಗುನು.
ಇಬ್ರು ಕುಡ್ಸಿ ಮದಿ ಮಗುನು.
ಹೋ, ಎರಡು ತಾಳಿ ಕಟ್ಟುನು.
ಎರಡು ತಾಳೆ?
ಎರಡು ತಾಳಿ.
ಹ್ಞೂ.
ಹಿಂಗ್ ಹೊಳಿದ್ರೆ ನಿನ್ ತಾಳಿ ಬೀಳ್ಬೇಕು, ಹಿಂಗ್ ಹೊಳಿದ್ರೆ ನನ್ನ ತಾಳಿ ಬೀಳ್ಬೇಕು.
ಎರಡು ಕಡೆ ತಾಳೆ ನಂದ ಬಿತ್ತಂದ್ರೆ?
ಜಳಕ ಮಾಡ ಮುಂದ್ ಜಾರಿ ಬಿದ್ದಾಳಂತ ತಿಳ್ಕೊಳ್ದೆಪ್ಪ. ನೀವಂತ ಕಟ್ಟಿರ್ತೀನಿ, ನಾವಂತ ಕಟ್ಟಿರ್ತೀನಿ, ಎಡ್ಡೆ ಎರಡು ತಾಳಿ ಹೆಂಗ್ ಬರ್ತಾವೆ?
ಅದೇ ಎರಡು ಕಡೆ ನಂದ ಬಿತ್ತಪ್ಪ ಅಕಸ್ಮಾತ್, ಒಟ್ಟು ನನ್ನ ಒಳಗೆ ಹೋಗೋಣ ಅಂತ.
ಏ ಹಂಗಿಲ್ಲ.
ಮತ್ತೆ?
ಈಕಿನ ಊರ ಹೊರಗೆ ನಮ್ಮ ಪತ್ರ ಸಡ್ಡ ಐತ್ಲೆ ಹೊಲ್ದಾಗ. ಅಲ್ಲಿ ಓದ್ ಇಡು ನಿಕ್ಕಿನೆ.
ಐತ್ಲೆ. ಇಡುನು.
ನನ್ನ ಚಪ್ಪಲ್ ಮನ್ಯಾಗಿದ್ದಾಗ ನೀ ಬರಬೇಡ, ನಿನ್ ಚಪ್ಪಲ್ ಮನ್ಯಾಗಿದ್ದಾಗ ನಾ ಬರಂಗಿಲ್ಲ. ಇಬ್ರು ಒಂದ ಕಲರ್ ಸೇಮ್ ಜೋಡಿ ಚಪ್ಪಲ್ ಹೊಡ್ಸುದು.
ಬೀರಪ್ಪನಂತವ.
ಹಾ, ಹೊಸಾವ.
ಅಲ್ಲ ಶಿವ, ಬಾರಿ ಪ್ಲಾನ್ ಮಾಡಿದಲ್ಲ ನೀನು.
ಹಾ. ಓ, ಭಾರಿ ಹಂಗಾರ ಕಾಯಂ.
ಹ್ಮ್.
ಏನು ಪ್ಲಾನ್ ಮಗನೇ ಮಗನೇ.
ಹ್ಮ್.
ಅಲ್ಲ, ಮೂರನೇದ ಅದೇ ಕಲರ್ ಚಪ್ಪಲ್ ಹಾಕೊಂಡು ಬಂದ್ರ ಹೊರ ಕುಂತ ಇಬ್ರು ಹೊಯ್ಕೋತ್ರೇನ?
ಹೊಯ್ಕೊಳಂಗಿಲ್ಲವ. ಅವನೊಬ್ಬ ನಮ್ಮ ಬ್ರದರ್ ತಿಳ್ಕೊಂಬಿಡುದು.
ಹೌದೇನ್?
ಈಗ ದೋಚಾಲಿ ಇದೆಯಾ, ಆಮೇಲೆ ತ್ರೀಚಲ್ ಅಕ್ಕಿ ಹೆಂಗ ಅಣ್ಣಗಳು ಬರ್ತಾರ ಹಂಗ ಚಾಲಿ ಹಚ್ಕೋತ ಹೋಗ್ಬಿಡುದು. ಈಕೆ ಮಾತಾಡಕೋತ ನಿಂತ್ರೆ ಹಿಂಗ ಮಾತಾಡಕಿನ ಈಕೆ.
ನಾ ಮದ್ವೆ ಮಾಡ್ಕೊಂಗಿಲ್ಲ, ಇಬ್ಬರಿಗೆ ಮದ್ವೆ ಮಾಡ್ಕೊಂಗಿಲ್ಲ.
ಹಾ.
ಈಕಿನ ಒಟ್ಟು ಜಗಿ ತಗೊಳ್ಳಲೆ.